ನಮಸ್ಕಾರ, ನ್ಯೂಸ್ ಸಮೃದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೀರ್ತಿ. ಚಕ್ರವರ್ತಿ ಭ್ರಾಮರಿ ಇವರ ಆಶ್ರಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಗಣೇಶೋತ್ಸವದ ಪ್ರಯುಕ್ತ ಮೊಸರು ಕುಡಿಕೆ ಉತ್ಸವ ನಡೀತಿದೆ. ಯಾವ ರೀತಿಯಾಗಿ ನಡೀತಿದೆ ಅಂತ ಬನ್ನಿ ನೋಡೋಣ.
ಚಕ್ರವರ್ತಿನ ಮೂಜಿನ ವರ್ಷದ ಒಂದು ಮೊಸರು ಉಡಿಕೆ ಕಾರ್ಯಕ್ರಮ ನಡತೊಂದುಂಡು. ಮಸ್ತ್ ಗೇಮ್ ಇತ್ತ ಆಂಡ್. ಅಂಗನವಾಡಿ ಸ್ಟಾರ್ಟ್ ಆಯಿನ ಇತ್ತ ಸಾಲ ಜೋಕುಲ್ನ ಪೂರ ಗೇಮ್ ಮಲ್ತೊಂದುಲ್ಲ. ಅಣ್ಣೆತ್ತ ನೆಕ್ಸ್ಟ್ ಇತ್ತ ಕರಡೆ ಉಪ್ಪುನ ಅಂಚೆನಿ ನಲ್ಲ ಹಗ್ಗ ಜಗ್ಗಾಟ ಅಂಚೆನಿ ಮಸ್ತ್ ಲೇಡೀಸ್ ಗೇಮ್ ಮಸ್ತ್ ಪೂರ ಉಂಡು. ಅಂಚೆನಿ ಇತ್ತ ನನ್ನದು ಇತ್ತ ವನಸ್ಸ ಪೊರ್ತು ಒಂಜಿ ಗಂಟೆ ಇತ್ತ ವನಸ್ಸ ಪೂರ ವ್ಯವಸ್ಥೆ ಮಲ್ತೊಂದುಲ್ಲ. ಅಂಚೆನಿ ಪೊರ್ಲು ನಡತೊಂದು ಜನ ಜನಕುಲು ನನ್ನ ನನ್ನ ಸೇರ್ಲ ಉಲ್ಲೇರು, ನಾನಿತ್ತ ಬರೊಂದುಲ್ಲೇರು ಪೂರ ಜನ.
ಪಾಡ್ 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 ಪಾಡ್.
ಫ್ರೆಂಡ್ಸ್ ಭ್ರಾಮರಿ ಮೊಗಲ್ನ ಒಂಜಿ ಮೂಜನೇ ವರ್ಷ ನಡಪುನಂಚಿತ್ತಿನ ಬಾರಿ ಶೋಕದ ಕಾರ್ಯಕ್ರಮನು ಉಮೇಶ್ ಮುಲ್ಪ ಒಂಜಿ ಮೊಕಲ್ನ ಟೀಮ್ ಒಂಜಿ ನೇತೃತ್ವ ವಹಿಸೊಂದು ಬಾರಿ ಶೋಕದ ಕಾರ್ಯಕ್ರಮ ಮಲ್ತೊಂದುಲ್ಲೆರ್.
ಹೊರಡೊಂದು ಬೊಕ್ಕ ಚೇಂಜ್ ಮಲ್ಪರಿಜಿ. ಹಾ, ಹಾಡ್ ವ್ಯಾಘ್ರ ಚಾಮುಂಡಿನ ಈ ಮಣ್ಣಿಡು ಜಪ್ಪುನಂಚಿತ್ತ ಚಿಟ್ಟಿ ಏರ್ನ
ಕಾಣಿಡ್ದಿಂಚಿ ಶುರು ಆದಿತ್ತುಂಡು. ಬಾರಿ ಜನಕುಲು ಬರೊಂದುಲ್ಲೆರ್.
ಸಿ ಸಿ
ಮಧ್ಯಾಹ್ನ ಉನಸ ವ್ಯವಸ್ಥೆ ಉಂಡು.
ಬಿ.
ಆ ನನಾತ್ ಜನ ಇತ್ತೆ ಪಾಲ್ಗೊಳ್ಳೊಂದೆರ್.
ಹಾ, ಸರಿ, ಬೋಲೆ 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 ಸುತ್ತ ಬೋಲೆ.
ಜನಕುಲು ಪಾಲ್ಗೊಳ್ಳೊಂದುಲ್ಲೆರ್. ಮಧ್ಯಾಹ್ನ ಉನಸ ವ್ಯವಸ್ಥೆ ಉಂಡು. ಬೊಕ್ಕ ಮಧ್ಯಾಹ್ನ ಟೀಮ್ ಮಸ್ತ್ ಟೀಮ್ ಬರೊಂದುಲ್ಲ.
ಹಗ್ಗ ಜಗ್ಗಾಟ.
ಹಗ್ಗ ಜಗ್ಗಾಟ ಪೂರ ಟೀಮ್ ಉಂಡು.
ಹಗ್ಗ ಜಗ್ಗಾಟ.
ಬಯ್ಯ ಮಠ ನಡತೊಂದುಂಡು. ಬಾರಿ ಶೋಕದ ಕಾರ್ಯಕ್ರಮನು ಉಮೇಶ್ವರನ ಟೀಮ್ ಬೊಕ್ಕ ಉಮೇಶ್ವರನ ಮಲ್ತೊಂದುಲ್ಲೆರ್.
ಹಾ, ಅದು ಉಂಟು.
ಎಂಕುಲು ಸಹಕಾರ ಟೀಮ್.
ಓ ಬಾಕ್ಸ್ ಆಪುಡು ನಿಗ್ಲೆ ವಿಶ್ವಾಸ ಆಯ್ನ ಅಂಡ ಬೊಕ್ಕ ಚೇಂಜ್ ಅವರ ಜಾತೆ.
ನಡ್ತಿರೋ ಈ ಮೊಸರು ಕುಡಿಕೆ ಉತ್ಸವದಲ್ಲಿ ಸ್ಥಳೀಯರಿಂದ ಅವರ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರ ಅನುಭವವನ್ನು ಕೇಳೋಣ.
ಎಂಕಲ್ನ ಈ ಚಕ್ರವರ್ತಿ ಭ್ರಾಮರಿದಕಲ್ನ ಮೂಜನೇ ವರ್ಷದ ಮೊಸರು ಕುಡಿಕೆ ಕಾರ್ಯಕ್ರಮ ಕಾಂಡೆರ್ದಿಂಚಿಲ ವಿಜೃಂಭಣೆದಿಂಚ ಆವೊಂದುಂಡು. ಉದ್ಘಾಟನೆ ಆಂಡ್. ನನ ಜೋಕುಲೆಗ್ ಗೇಮ್ ಆವೊಂದುಂಡು. ಅಂಗನವಾಡಿದಕಲ್ನ ಗೇಮ್ ಆದ್ ನನ ಜೋಕುಲ್ನ ಮಹಿಳೆಯರ್ನ ಉಂಡು. ನನ ಬಯ್ಯಡ್ ಕರ ದರ್ಪರೆ ಹಗ್ಗ ಜಗ್ಗಾಟ ಪೂರ ಉಂಡು. ನನ ನನ ಮಧ್ಯಾಹ್ನ ವನಸುದ.
ಬುಕ್ಕ ಕೊರ್ಲಿ ಜೋಕ್ಲೆಗ್ ಬೇಗ ಬೇಗ ಕೊರ್ಲೆ ದೊಮ್ಮುಂಡು.